ಮೂಲಕವಾಗಿ ನಮಗೆ ದರ್ಶನಾಶೀರ್ವಾದವನ್ನು ನೀಡುತ್ತಿರ್ತಕ್ಕಂಥ ಪರಮ ಪೂಜ್ಯರ ಪಾದಗಳಲ್ಲಿಯೂ ಅಲ್ಲದೆ ಸತ್ಸಂಗದಲ್ಲಿ ಭಾಗಿಗಳಾಗಿರ್ತಕ್ಕಂಥ ಎಲ್ಲ ಪೂಜ್ಯರಿಗೂ, ಶರಣ ತಾಯಿ ತಂದೆಯರಿಗೂ, ಶರಣಿಯರಿಗೂ, ಮುದ್ದು ಮಕ್ಕಳಿಗೂ ಕೂಡ ಅನಂತ ಅನಂತ ವಂದನೆಗಳು. ನಾನು ನಿನ್ನಿನ ದಿವಸ ಈ ಸತ್ ಬಗ್ಗೆ ಜ್ಞಾನವನ್ನ ಹೇಳ್ತಾ ಇದ್ದೆ. ಸತ್ ಅನ್ನುವಂಥ ಶಬ್ದಕ್ಕ ಸರ್ಪ ಮತ್ತು ರಜ್ಜುವಿನ ಉದಾಹರಣೆಯನ್ನ ಹೇಳ್ತಾ ಇದ್ದೆ. ಅದು ಇನ್ನ ಕಂಟಿನ್ಯೂ ಆಗೈತೆ ಹಂಗಕ್ಕ. ಶಂಕರನ ಪೂಜ್ಯರಿಗೆ ವಿನಂತಿ, ದಯವಿಟ್ಟು ಇದನ್ನ ನಾನು ಮುಂದುವರ್ಸಲಿಕ್ಕೆ ಅಪ್ಪಣೆ ಕೊಡ್ತಾರೇನೋ ಅಂತ ಅಪೇಕ್ಷೆ ಮಾಡ್ತೇನ್ರಿ.
ಇಲ್ರಪ್ಪ, ಓಂ ನಮಃ ಶಿವಾಯಪ್ಪ. ನೀವೆಲ್ಲ ಹಿರಿಯರ ಹಂಗ ಅನ್ಬೇಡ್ರಪ್ಪ. ಎಲ್ಲರಿಗೂ ಕೂಡ ಅದು ಸರ್ಪದ ಬಗ್ಗೆ ಮಹಾತ್ಮರು ಎರಡು ವರ್ಷ ಅಭ್ಯಾಸ ಮಾಡ್ಯಾರ ಅಂದ್ರ ಇದೇ ಸರ್ಪದ ಜ್ಞಾನ ಆಯ್ತು ಅಂದ್ರ ನಾವ್ ಮುಕ್ತರೇ.
ಹಾ
ನಮಗ ಭ್ರಾಂತಿ.
ಹಾ ರೈಟ್.
ಆ ಮಾತಾಡ್ರಪ್ಪ, ಅವಕಾಶ ಬೇಕಾದ ಮಾತಾಡ್ರಪ್ಪ. ಇದು ನಮ್ ಗ್ರೂಪ್, ಇದು ನಮ್ ನಾವ್ ಮಾತಾಡಕ್ ನಮ್ಗೇನ್ ಅಡ್ಡಿ ಇಲ್ಲ.
ಹಾ ಹಾ ಇರ್ಲಿ. ಆದ್ರೂ ಕೂಡ ಯಾಕಂದ್ರ ಏನಪ್ಪಾ ಇದು ಹೇಳಿದ್ ಹೇಳ್ತಾರ, ಕೇಳಿದ ಕೇಳ್ತಾರ, ಹಗ್ಗ ಹಾವಿನ ಕಥೆನ ಅಂತ ಅಂತ ಅನ್ನಂಗ ಬೇಜಾರ್ ಹಾಕೊಂಡು. ಯಾಕಂದ್ರೆ ಹೇಳಿದ್ದೇ ಹೇಳ್ಬೇಕಾಗೈತೆ, ಕೇಳಿದ್ದ ಕೇಳ್ಬೇಕಾಗೈತೆ. ಹಿಂದಿನವ್ರು ಹೇಳಿದ್ದನ್ನ ಮುಂದಿನವ್ರು ಕೇಳ್ಕೊಂಡು ಹೋಗಕತ್ತೀವಿ. ಕೇಳಿದ್ದನ್ನ ಮತ್ತೆ ಮತ್ತೆ ಕೇಳ್ತಾನೇ ಇರ್ಬೇಕು. ಈಗ ಕೇಳೋದ್ ಬಿಟ್ಟಿವಪ್ಪ ಅಂತಂದ್ರೆ ಹ್ಯಾಂಗ ಹಾಂಡೆ ಬಾಂಡೆ ಕಂಚು ಹಿತ್ತಾಳೆ ಈ ಸಾಮಾನುಗಳು ಪಾರಮಾರ್ಥಿಕ ಸತ್ತು ಯಾವುದು ಅಂತ ಅನ್ನುವುದಕ್ಕ ನಾವು ಕಂಡುಕೊಂಡೀವಿ. ತ್ರಿಕಾಲ ಅಬಾಧಿತವಾಗಿರ್ತಕ್ಕಂಥ ಸತ್ತು ಪಾರಮಾರ್ಥಿಕ ಸತ್ತು. ಇದು ನಮಗ ಉದಾಹರಣೆ ಮೂಲಕವಾಗಿ ಹ್ಯಾಂಗ ಕಂಡುಕೊಳ್ಳಬೇಕು ಅಂತಕ್ಕಂಥ ವಿಚಾರವನ್ನು ಮಾಡಿದಾಗ ಆ ಆತ್ಮ ಅಂತಂದ್ರೆ ಆ ಚೈತನ್ಯ ಅನ್ನುವಂಥದ್ದು ಎಲ್ಲಾ ಕಡೆ ವ್ಯಾಪಿಸಿಕೊಂಡಿದೆ. ಆ ವ್ಯಾಪಿಸಿಕೊಂಡಿರ್ತಕ್ಕಂಥ ಚೈತನ್ಯ ಅದು ಸಾಮಾನ್ಯವಾಗಿದೆ. ಆ ಸಾಮಾನ್ಯ ಅಂತ ಅಲ್ಲಿ ಶಬ್ದಕ್ಕೆ ಅರ್ಥ ಕೊಟ್ಟಾರ ಎಲ್ಲ ಕಡೆ ವ್ಯಾಪಿಸಿದ್ದಕ್ಕಂದ್ರೆ ವಿಶೇಷನ ಒಂದು ಇರಬಹುದಲ್ಲ. ಸಾಮಾನ್ಯ ಐತೆ ಅಂತಂದ್ರ ಒಂದು ವಿಶೇಷ ಅನ್ನುವಂಥದ್ದು ಕೂಡ ಇರ್ತದ ಅಂತಕ್ಕಂಥ ವಿಚಾರವನ್ನು ಕೂಡ ಅಲ್ಲಗಳಿಲಿಕ್ಕೆ ಆಗಂಗಿಲ್ಲ. ಅದರ ಬಗ್ಗೆನೂ ಕೂಡ ಹೇಳ್ಯಾರ ಅಂತ ಅರ್ಥ. ಸಾಮಾನ್ಯ ಚೈತನ್ಯ ಅಂತ ಯಾವುದಕ್ಕಂತಾರ, ವಿಶೇಷ ಚೈತನ್ಯ ಅಂತ ಯಾವುದಕ್ಕಂತಾರ ಅನ್ನುವಂತಹದ್ದನ್ನ ನಾವು ನಿನ್ನೆ ಸ್ವಲ್ಪ ವಿಚಾರ ಮಾಡಿದೀವಿ. ಸೂರ್ಯನ ಪ್ರಕಾಶ ಮತ್ತು ಸೂರ್ಯನ ಬೆಳಕು ಅದು ಎಲ್ಲಾ ಕಡೆಗೂ ಸಾಮಾನ್ಯವಾಗಿ ಇದೆ. ಬಚ್ಚಲ ಮೌರಿಯ ನೀರಿನ ಮೇಲೇನು ಎಷ್ಟು ಬೆಳಕಿದೆಯೋ, ಹೇಸಿಗೆಯ ಮೇಲೆ ಎಷ್ಟು ಪ್ರಕಾಶ ಇದೆಯೋ, ಸದ್ವಸ್ತು ಅದು ಎಲ್ಲದರಲ್ಲಿಯೂ ಕೂಡ ಹಾಸುಹೊಕ್ಕಾಗಿ ಎಲ್ಲದರ ಮೇಲೆ ಭೇದ ಭಾವರಹಿತವಾಗಿ ಆ ಪ್ರಕಾಶ, ಆ ಬೆಳಕು ಆಚ್ಛಾದಿತವಾಗಿದೆ. ಅದು ಕಣ್ ನಾವು ಅದನ್ನ ನಾವು ಕಂಡುಕೊಂತೀವಿ ಪ್ರತಿನಿತ್ಯ. ಇದು ಸಾಮಾನ್ಯವಾಗಿರ್ತಕ್ಕಂಥದ್ದು.
ಇನ್ನು ವಿಶೇಷವಾಗಿರ್ತಕ್ಕಂಥದ್ದನ್ನು ನಾವು ವಿಚಾರ ಮಾಡಿದೀವಿ. ನಾನು ನಿನ್ನೆ ಉದಾಹರಣೆಯಲ್ಲಿ ಸ್ವಲ್ಪ ಹೇಳಿದೆ, ಅದನ್ನು ಮತ್ತೆ ಈಗ ಸ್ಪಷ್ಟೀಕರಣೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಏನಂತಂದ್ರೆ, ಸಾಮಾನ್ಯ ಅಂದ್ರೆ ಎಲ್ಲಾ ಕಡೆ ಇರ್ತಕ್ಕಂಥ ಚೈತನ್ಯ ಸಾಮಾನ್ಯ ಚೈತನ್ಯ. ವಿಶೇಷ ಚೈತನ್ಯ ಅಂತಂದ್ರೆ ಅದು ನಮ್ಮಲ್ಲಿ ವಿಶೇಷವಾಗಿದೆ. ಇದನ್ನ ದೃಷ್ಟಾಂತ ರೀತಿಯಲ್ಲಿ ಹ್ಯಾಂಗ ವಿಶೇಷ ಚೈತನ್ಯವನ್ನು ಕಂಡುಕೋಬೇಕು ಅಂತ ವಿಚಾರ ಮಾಡಿದಾಗ, ಆ ವಿಶೇಷ ಚೈತನ್ಯವನ್ನ ಒಂದು ರಾವು ಕನ್ನಡಿಯ ಮೂಲಕ, ರಾವು ಕಾಜಿನ ಮೂಲಕವಾಗಿ ಅದನ್ನ ಸೂರ್ಯನ ಪ್ರಖರವಾಗಿರ್ತಕ್ಕಂಥ ಕಿರಣಗಳನ್ನ ಆ ರಾವು ಕಾಜಿನ ಮೂಲಕವಾಗಿ ಹಾದು ಬಂದಾಗ ಅದರಲ್ಲಿ ಒಂದು ವಿಶೇಷ ಶಕ್ತಿ ಉಂಟಾಗುತ್ತದೆ. ಅದು ಏನಾಗ್ತದ ಅಂತಂದ್ರೆ ಅದು ಹಾಳಿ ಸುಡ್ತದ, ಮತ್ತೆ ಅಳ್ಳಿ ಸುಡ್ತದ, ಬೆಂಕಿ ಹತ್ಲಿಕ್ಕೆ ಕಾರಣ ಆಗ್ತದ. ಇದು ವಿಶೇಷ. ಸಾಮಾನ್ಯ ಇದ್ದಾಗ ಏನೂ ಆಗಲಿಲ್ಲ, ವಿಶೇಷ ಇದ್ದಾಗ ಅದು ಅದಕ್ಕೊಂದು ವಿಶೇಷತೆ ಬಂತು. ಹಾಗೆ ಈ ನಾವು ಏನ್ ನೋಡಕತ್ತೀವಿ, ಸರ್ಪ ರಜ್ಜು ಮತ್ತು ಸರ್ಪದ ಉದಾಹರಣೆಯನ್ನು ಇಲ್ಲಿ ನಾವು ಇಟ್ಟುಕೊಂಡು ಕೇಸಿ ಮಾತಾಡ್ತಾ ಇದ್ದೇವೆ. ಏನೇ ಹಾಗೆ ಸತ್ತ ಅನ್ನುವಂತ ಶಬ್ದಕ್ಕೆ ಅರ್ಥ ಏನು ಅಂದ್ರೆ ತ್ರಿಕಾಲ ಅಬಾಧಿತವಾಗಿರ್ತಕ್ಕಂಥ ವಸ್ತು ಯಾವುದಿದೆಯೋ ಅದು ಪಾರಮಾರ್ಥಿಕ ಸತ್, ಎಲ್ಲಾ ಕಡೆ ಸಾಮಾನ್ಯವಾಗಿ ಇದೆ. ಆ ಚೈತನ್ಯ ಎಲ್ಲಾ ಕಡೆ ವ್ಯಾಪಿಸಿದ್ದಾಗ ಜೀವಿಗಳಲ್ಲಿಯೂ ಇದೆ, ಮನುಷ್ಯರಲ್ಲಿಯೂ ಇದೆ, ಗಿಡಗಳಲ್ಲಿಯೂ ಇದೆ, ಬಂಡೆಗಲ್ಲುಗಳಲ್ಲಿ, ಗುಡ್ಡದಲ್ಲಿ, ನೆಲದಲ್ಲಿ, ಎಲ್ಲದರಲ್ಲಿಯೂ ಕೂಡ, ನೀರಿನಲ್ಲಿಯೂ ಕೂಡ ಹಾಸುಹಕ್ಕಾಗಿ ಆ ಚೈತನ್ಯ ಇದೆ, ಸಾಮಾನ್ಯವಾಗಿ ಇದೆ. ಹೀಗೆ ಇರ್ತಕ್ಕಂಥದ್ದನ್ನ ಆ ಸತ್ತು, ಆ ಚೈತನ್ಯ ಈ ಹಿಂದೆಯೂ ಇತ್ತು. ಈ ಹಿಂದೆ ಇರ್ತಕ್ಕಂಥ ಪ್ರಕೃತಿಯ ಸಕಲ ಚರಾಚರ ವಸ್ತುಗಳಲ್ಲಿಯೂ ಕೂಡ ಆ ಚೈತನ್ಯ ಹಾಸುಹಕ್ಕಾಗಿ ಎಲ್ಲಾದರಲ್ಲಿಯೂ ಇತ್ತು. ಈ ಹಿಂದೆ ಆದರೂ ಇತ್ತು, ಈಗಾದರೂ ಇದೆ, ಮುಂದೆ ಆದರೂ ಆ ಚೈತನ್ಯ ಯಾವಾಗಲೂ ಇರ್ತೈತೆ. ಪ್ರಳಯ ಆದ ಮೇಲೂ ಇರ್ತೈತೆ, ಸೃಷ್ಟಿಯ ಆದಿಯಲ್ಲಿಯೂ ಇರ್ತೈತೆ ಅಂತಕ್ಕಂಥದ್ದನ್ನ ಪೂಜ್ಯರು ಮಹಾತ್ಮರು ಹೇಳಿರ್ತಕ್ಕಂಥ ವಾಣಿಯ ಮೂಲಕ ಅದನ್ನ ನಾವು ದೃಢಪಡಿಸಿಕೊಳ್ಳಲಿಕ್ಕೆ ನಾವು ಪ್ರಯತ್ನ ಮಾಡಿದ್ದೇವೆ ಅಂತ ಅರ್ಥ. ಹೀಗೆ ಅದಕ್ಕ ತ್ರಿಕಾಲ ಅಬಾಧಿತವಾಗಿದ್ದು ಮೂರು ಕಾಲದಾಗ ಹ್ಯಾಂಗ ಐತ್ರಿ, ನಮಗ ಹ್ಯಾಂಗ ಅನುಭವಕ್ಕೆ ಬರ್ತಾದ್ರಿ ಅಂತಂತಂದ್ರೆ, ಈ ಸಾಮಾನ್ಯವಾಗಿರ್ತಕ್ಕಂಥ ಚೈತನ್ಯ ಯಾವಾಗಲೂ ಎಲ್ಲಾ ಕಡೆನೂ ಹಾಸುಹಕ್ಕಾಗಿ ಇದು ನನ್ನಲ್ಲಿ ವಿಶೇಷವಾಗಿದೆ ಅಂತ. ಹಾಗಾದ್ರೆ ಆ ರಜ್ಜುದಲ್ಲಿ ಕಳೆ ಕಾಣಿಸಿಕೊಂಡಿರ್ತಕ್ಕಂಥ ಸರ್ಪ ಏನೈತಲ್ಲ, ಆ ರಜ್ಜುವಿನಲ್ಲಿ ಕಾಣಿಸಿಕೊಂಡಿರ್ತಕ್ಕಂಥ ಹಗ್ಗ ಏನೈತಲ್ಲ, ಆ ಅದರ ಬಗ್ಗೆ ಇಲ್ಲಿ ಸ್ಪಷ್ಟೀಕರಣ ಅವರು ಕೊಡಾಕ ಪ್ರಯತ್ನ ಮಾಡ್ತಾರೆ ಪೂಜ್ಯರ ಮಹಾತ್ಮರು. ಏನಂತಾರೆ ಉದಾಹರಣೆಯಲ್ಲಿ, ಸರ್ಪ ತೋರುವುದಕ್ಕಿಂತ ಮುಂಚೆನೂ ಹಗ್ಗಾನೇ ಇತ್ತು, ಸರ್ಪ ತೋರಿದಾಗಾದ್ರೂ ಕೂಡ ಹಗ್ಗಾನೇ ಇದೆ, ಸರ್ಪ ಭ್ರಾಂತಿ ನೀಗಿದಾಗಿಲೂ ಕೂಡ ಹಗ್ಗಾನೇ ಇದೆ. ಹಂಗ ಈ ಇದು ಐತೇನೋ ಅಂತಂದು ವಿಚಾರ ಏನ್ ಮಾಡಿದ್ರು, ಸರ್ಪ ತೋರಿದಾಗನು ಹಗ್ಗಾನು ಇದೆ, ಸರ್ಪದ ಭ್ರಾಂತಿ ನೀಗಿದಾಗನು ಕೂಡ ಹಗ್ಗಾನೇ ಇದೆ, ಹೇಗಿದೆಯೋ ಹಾಗೆ ಅಂತ. ಈ ರಜ್ಜು ಸರ್ಪದ ಉದಾಹರಣೆಯನ್ನ ಇನ್ನಷ್ಟು ಸೂಕ್ಷ್ಮವಾಗಿ ಅವರು ಹೇಳ್ತಾರ. ಅದನ್ನು ಹೇಗೆ ಹೇಳ್ಯಾರ ಅನ್ನುವಂತಹದ್ದನ್ನ ನಿಮ್ ಮುಂದೆ ನಾನು ಪ್ರಸ್ತುತಪಡಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ನಿಮಗೇನ ಹಗ್ಗ ರಜ್ಜುವಿನಲ್ಲಿ ಏನ್ ಹಗ್ಗ ಹಗ್ಗ ಏನ್ ತೋರ್ಯಾದಲ್ಲ, ಆ ಹಾವಿಗೆ ಅದು ಏನದ ಅಧಿಷ್ಠಾನ ಆಗಿದೆ. ಹಗ್ಗದಲ್ಲಿ ತೋರಿಸ್ತಕ್ಕಂತ ಹಾವಿಗೆ ಅಧಿಷ್ಠಾನ ಯಾವುದು, ಆಧಾರ ಯಾವುದು ಅಂತಂದ್ರೆ ಯಾವುದು ಆಧಾರವಾಗಿದೆ? ಹಗ್ಗದಲ್ಲಿ ಕಂಡಿರ್ತಕ್ಕಂತ ಹಾವಿಗೆ, ಆ ಹಾವಿಗೆ ಆಧಾರ ಯಾವುದು ಅಂತಂದ್ರೆ ಹಗ್ಗ ಆಧಾರ. ಆ ಹಗ್ಗಕ್ಕ ಆಧಾರ ಯಾವುದು? ಆ ಹಗ್ಗಕ್ಕಂತ ಅಸ್ತಿತ್ವ ಇಲ್ಲ. ಹಗ್ಗದಲ್ಲಿ ಇರ್ತಕ್ಕಂಥ ಸಾಮಾನ್ಯ ಚೇತನನೇ ಹಾವಿಗೆ ಆಶ್ರಯ ಆಗಿದೆ. ಆ ಹಗ್ಗದಲ್ಲಿ ವಿಶೇಷವಾಗಿರ್ತಕ್ಕಂಥ ಚೈತನ್ಯ ಏನೈತಲ್ಲ, ಆ ಸಾಮಾನ್ಯವಾಗಿರ್ತಕ್ಕ ಚೈತನ್ಯ ಹಗ್ಗಕ್ಕ ಆಶ್ರಯ ಆಗಿದೆ. ಹಗ್ಗದಲ್ಲಿ ಇರ್ತಕ್ಕಂಥ ಆ ಆ ಚೈತನ್ಯವೇ ಆ ಸರ್ಪಕ್ಕೂ ಕೂಡ ಆಶ್ರಯ ಆಗಿದೆ. ಹಗ್ಗಕ್ಕ ಆಶ್ರಯ ಆಯ್ತು. ಹೀಗೆ ರಜ್ಜುವಿನ ಉಪಹಿತ ಚೈತನ್ಯ ಅಂದ್ರೆ ರಜ್ಜು, ರಜ್ಜುವಿನ ಉಪಹಿತ ಚೈತನ್ಯ ಅಂದ್ರ ರಜ್ಜು ಅಂದ್ರ ಹವಣಾದ ಚೈತನ್ಯ ಅಂತ. ಆ ರಜ್ಜು ಯಾವಾಗಲೂ ಭೂಮಿಯ ಮೇಲೆ ಅಥವಾ ಅಂಗಳದಲ್ಲಿ ಅದನ್ನು ಚೆಲ್ಲಿದಾಗ ಅದು ಹ್ಯಾಗ ಬೀಳ್ತೈತೆ ಅಂತಂದ್ರ ಅಂಕು ಡೊಂಕಾಗಿಯೇ ಬೀಳ್ತದ. ಆ ಅಂಕು ಡೊಂಕ ಮತ್ತು ಉದ್ದ ಕುಂಜ ಅಂತಕ್ಕಂಥದ್ದು ಏನ್ ಅದರದ ವರ್ಣನೆ ಐತಲ್ಲ, ಆ ವರ್ಣನೆಯ ಮೂಲಕವಾಗಿ ಅದಕ್ಕ ಹವಣಾದ ಚೈತನ್ಯ ಅಂತ ಹೇಳ್ತಾರೆ ಬಲ್ಲವರು.
ಅದಕ್ಕೆ ವ್ಯಾಖ್ಯಾನ ಮಾಡ್ಯಾರ. ಹವಣಾದ ಚೈತನ್ಯ, ಆ ಹವಣಾದ ಅಂದ್ರೆ ಆ ಹಗ್ಗಕ್ಕ ಎಷ್ಟೆಷ್ಟು ಉದ್ದ ಇದೆಯೋ ಎಷ್ಟೆಷ್ಟು ಗಿಡ್ಡ ಇದೆಯೋ ಅದಕ್ಕ ಹವಣಾದ ಅಂತ ಅರ್ಥ ಮಾಡಿದ್ರು. ಇದಕ್ಕ ಅದು ಸಾದೃಶ್ಯ ದೋಷ ಅಂತ ಕರೀತಾರ ಅಂತ. ಅದಕ್ಕ ಸಾದೃಶ್ಯ ದೋಷ ಯಾವ್ದಕ್ಕ? ನೋಡಿದಂಥ ವ್ಯಕ್ತಿಗೆ ನಸುಗತ್ತಲಿನಲ್ಲಿ ಕಂಡಿರ್ತಕ್ಕಂಥ ಹಗ್ಗ ಅದು ಹ್ಯಾಗ ಬಿದ್ದಿತ್ತು ಅಂದ್ರ ಅಂಕುಡೊಂಕಾಗಿ ಬಿದ್ದಿತ್ತು. ಆ ಅಂಕುಡೊಂಕಕ್ಕೆ ಏನಂದ್ರು ಉದ್ದ ಗಿಡ್ಡ ಅದರ ಆಕಾರ ವಿಕಾರವನ್ನ ಸ್ಮರಣೆಗೆ ಬಂತು. ಯಾಕಂದ್ರ ಅವ ಈ ಮೊದಲೇ ಆ ಹಾವನ್ನ ಕೇಳ್ಯಾನ, ಆ ಹಾವಿನ ಬಗ್ಗೆ ನೋಡ್ಯಾನ. ಈ ರೀತಿಯಿಂದ ಅಲ್ಲಿ ಅವ ನಸುಗತ್ತನಲ್ಲಿ ನೋಡಿರ್ತಕ್ಕಂಥ ಹಗ್ಗಕ್ಕೆ ಇದು ಹಾವೇ ಅಂತ ಅವನಿಗೆ ಪರಿಭಾವಿಸಲಿಕ್ಕೆ ಕಾರಣವಾಯಿತು ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ಕೊಂಬಂದ್ರ, ಈಗ ಒಂದು ಹಾಳೆ ಬಿದ್ದಿತ್ತಪ್ಪ ಅಂದ್ರ ಅದು ಹಗ್ಗ ಅಂತ ತಿಳ್ಕೊಳ್ಲಿಕ್ಕೆ ಅವನಿಗೆ ಜ್ಞಾನ ಆಗ್ತಿದ್ದಿಲ್ಲ, ಕಾಣ್ತಿದ್ದಿಲ್ಲ. ಅದು ನಸುಗತ್ತಲಾಗದ್ರಿಂದ ಹಗ್ಗ ಇದ್ದಿದ್ರಿಂದ ಅದು ಹಾವು ಅಂತ ಪರಿಭ್ರಮಣೆ. ಇವನಲ್ಲಿ ಏನು ಭಯಕಂಪನಾದಿಗಳು ಹುಟ್ಟ್ಯಾವಲ್ಲ, ಮೈ ಬೆವತಾನಲ್ಲ, ಮನಸ್ಸು ಗಡಬಡ ಮಾಡಾಕತೈತಲ್ಲ, ಅದು ಕಡದ್ರ ನಾ ಸಾಯ್ತೀನಿ ಅಂತಕ್ಕಂಥದ್ದು ಏನ್ ಇವನಲ್ಲಿ ಮೂಡೈತಲ್ಲ, ಆ ಭಾವ ಆ ಹಗ್ಗವನ್ನ ಕಂಡಾಗ ಇವನಿಗೆ ಹಾವಿನ ಭ್ರಾಂತಿ ಆಗಲಿಕ್ಕೆ ಕಾರಣವಾಯಿತು ಅನ್ನುವಂಥದ್ದನ್ನ ಇಲ್ಲಿ ಅವರು ಸ್ಪಷ್ಟೀಕರಣ ಮಾಡಲಿಕ್ಕೆ ಬಯಸ್ತಾರ. ಅದೇ ರೀತಿಯಾಗಿ ಆ ರೀತಿ ಇದಕ್ಕೇನೆ ಅಂತಾರ ಸಾಮಾನ್ಯ ಚೈತನ್ಯ ಅಂತ. ವಿಶೇಷ ಚೈತನ್ಯ ಇಲ್ಲ. ಆ ಹಗ್ಗದಲ್ಲಿ ಸಾಮಾನ್ಯ ಚೈತನ್ಯ ಇದೆ, ವಿಶೇಷ ಚೈತನ್ಯ ಇಲ್ಲ. ಅಕಸ್ಮಾತ್ ವಿಶೇಷ ಚೈತನ್ಯ ಜರ ಆ ಹಗ್ಗದಲ್ಲಿ ಇತ್ತು ಅಂತಂದ್ರ ಅದು ಆ ಹಾವಿಗೆ ಹಾರಿ ಬಡಿತಿತ್ತು, ಇಲ್ಲ ಹೊಡಿತಿತ್ತು, ಇಲ್ಲ ದೂರ ತರತಿತ್ತು, ಇಲ್ಲ ಓಡ್ತಿತ್ತು, ಏನಾರ ಆಗತಿತ್ತು. ಆ ವಿಶೇಷ ಚೈತನ್ಯ ಇಲ್ಲ. ವಿಶೇಷ ಚೈತನ್ಯ ಯಾರಲ್ಲಿ ಇದೆ ಅಂತಂದ್ರೆ ಅದು ಮನುಷ್ಯನಲ್ಲಿ, ನಮ್ಮಲ್ಲಿ ಆ ವಿಶೇಷ ಚೈತನ್ಯ ಇದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡಿಕೊಳ್ಳಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ ಅವರು ಮತ್ತೆ ಹೇಳ್ತಾರ. ಅದಕ್ಕ ಈ ರಜ್ಜು ಉಪಹಿತ ಚೈತನ್ಯ ಆ ಸರ್ಪಕ್ಕ ಆಧಾರವಾಗಿದೆ. ಈಗ ಮತ್ತ ಹೇಳ್ತಾರ ಅವರು, ಲಕ್ಷ್ಯ ಕೊಡ್ರಿ ಅಂತ ಮತ್ತೆ ಹೇಳ್ತಾರೆ ಅವರು. ಇಷ್ಟು ಹೇಳಿದ್ರು, ಬರೇ ಇದು ಕತಿ ನಡೆದದ ಹಗ್ಗ ಹಾವಿನ ಕತಿನ, ಮತ್ತೆ ಈಗ ಲಕ್ಷ್ಯ ಕೊಡ್ರಿ ಅಂತ ಹೇಳ್ತಾರ ಅವರು. ಏನಿದೆ ಅಂತಂದ್ರೆ ಆ ರಜ್ಜು ನಾಶ ಆದರೂ ಕೂಡ, ರಜ್ಜು ಅಂದ್ರೆ ಹಗ್ಗ, ರಜ್ಜು ನಾಶವಾದರೂ ಕೂಡ ಚೈತನ್ಯ ನಾಶ ಆಗುವುದಿಲ್ಲ. ಇದು ನಮಗೆ ಗಮನಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡ್ತಾರ ಮಹಾತ್ಮರು. ರಜ್ಜು ನಾಶ ಆದರೂ ಚೈತನ್ಯ ನಾಶ ಆಗುವುದಿಲ್ಲ. ಆ ಹಗ್ಗಕ್ಕಂದ ಆಶ್ರಯ ಇರ್ಬೇಕಲ್ಲ.
ಹಾವಿಗೆ ಆಶ್ರಯವಾಗಿರ್ತಕ್ಕಂಥ ಹಗ್ಗ, ಹಗ್ಗಕ್ಕೆ ಒಂದು ಆಶ್ರಯ ಇರ್ಬೇಕಲ್ಲ ಅಂತ ಪ್ರಶ್ನೆ ಮಾಡ್ತಾ, ಆ ಹಗ್ಗಕ್ಕ ಆಧಾರ ಯಾವುದು ಅಂದ್ರೆ ಚೈತನ್ಯ ಅಂತ. ಅದಕ್ಕ ಸರ್ಪಕ್ಕ ಆಧಾರ ಹಗ್ಗ ಅಂತ ಹೇಳಿದ್ರು. ಹೇಳಿಕೆ ಮತ್ತ ಇನ್ನೊಮ್ಮೆ ಕೇಳ್ರಿ ಅಂತಾರ ಅವರು. ಸಾಮಾನ್ಯ ಚೈತನ್ಯದ ಆಶ್ರಯದಲ್ಲಿ ಹಗ್ಗ ತೋರ್ಯಾದ, ಸಾಮಾನ್ಯ ಚೈತನ್ಯದ ಆಶ್ರಯದಲ್ಲಿ ದೇಹ ತೋರ್ಯಾದ. ವಿಶೇಷ ಚೈತನ್ಯ ಇರು ಇರುವುದರಿಂದ ದೇಹದ ಇರುತನ, ಹೋಗುತನ, ಬರುತನ, ಊಟ ಮಾಡುತನ, ನಿದ್ದೆ ಮಾಡುತನ, ದೇಹ ಕುಂದ್ರುತನ, ನಿಂದ್ರುತನ, ಈ ಎಲ್ಲ ಕಾರ್ಯಕ್ಕೆ ಆಶ್ರಯ ಆಗಿರ್ತಕ್ಕಂಥದ್ದು ಯಾವುದು ಅಂದ್ರೆ ಚೈತನ್ಯ ಅಂತಕ್ಕಂಥದ್ದನ್ನ ಹೇಳಿ ಆ ಚೈತನ್ಯ ಇದೆ ಅಂತ ಈ ಕ್ರಿಯೆಗಳೆಲ್ಲವೂ ನಡೆದಾವ ಅಂತಕ್ಕಂಥದ್ದನ್ನ ಅವ್ರು ನಮಗ ತಿಳಿಸಕತ್ಯಾರ. ಹೀಗೆ ದೇಹದ ಇರುವಿಕೆ ಸಾಮಾನ್ಯ ಚೈತನ್ಯ ಅಂತಕ್ಕಂಥದ್ದನ್ನ ನಮಗೆ ಹೇಳ್ಕೊಟ್ಟು ಬಂದ್ರು. ಇನ್ನು ಮಾತಾಡೋರು ಬಹಳ ಅದಾರ, ಇದು ಇನ್ನೂ ವಿಶೇಷವಾಗಿ ಮುಂದುವರಿತದ. ಮತ್ತೆ ಅವಕಾಶ ಸಿಕ್ಕ ಇದರ ಬಗ್ಗೆ ಮತ್ತೆ.